ತಾಯಿ ಇಂಗುಲಾಂಬಿಕಾ ದೇವಿಯ ಅನುಗ್ರಹದಿಂದ ತಮ್ಮ ಕುಲಕಸುಬು ಹೊಲಿಗೆ ವೃತ್ತಿಯನ್ನು ಮೈಗೂಡಿಸಿಕೊಂಡು ಭಾರತ ದೇಶದಾದ್ಯಂತ ತಮ್ಮದೇ ಆದ ಸ್ವಾಭಿಮಾನದ ಬದುಕಿನಿಂದ ಹೊಲಿಗೆ ವೃತ್ತಿಯನ್ನು ಮುಂದುವರಿಸಿಕೊಂಡು ಬದುಕಿ ಬಾಳುತ್ತಿರುವಂತಹ ಭಾವಸಾರ ಕ್ಷತ್ರಿಯ ಜನಾಂಗದವರು ಶಿಸ್ತಿನಿಂದ, ಶಾಂತಿಯಿಂದ ಹಾಗೂ ಧರ್ಮ ಪರಾಯಣರಾಗಿ ಇಂದಿಗೂ ಕೂಡ ಪರಸ್ಪರ ಸಹಬಾಳ್ವೆಯಿಂದ ಬದುಕಿ ಬಾಳುತ್ತಿರುವಂಥದ್ದು ಭಾವಸಾರ ಕ್ಷತ್ರಿಯ ಜನಾಂಗದವರ ವಿಶೇಷವಾಗಿದೆ. ಭಾವಸಾರ ಕ್ಷತ್ರಿಯ ಜನಾಂಗದ ಅಭ್ಯುದಯದ ಸದುದ್ದೇಶದಿಂದ ಕುಲಗುರುಗಳ ಆಡಳಿತ ನಿರ್ವಹಣೆಗಾಗಿ ಯೋಗ್ಯವಾದ ಮಠವೊಂದನ್ನು ಸಂಸ್ಥಾಪನೆ ಮಾಡಬೇಕೆಂಬ ಸದುದ್ದೇಶ ಭಾವಸಾರ ಕ್ಷತ್ರಿಯ ಜನಾಂಗದವರಲ್ಲಿ ಮನೆ ಮಾಡಿದೆ. ಮಹಾರಾಷ್ಟ್ರದ ಸುಕ್ಷೇತ್ರ ತುಳಜಾಪುರದ ಅಂಬಾಭವಾನಿ ದೇವಾಲಯದ ಸಮೀಪದಲ್ಲೇ ಇರುವಂತಹ ಅರಣ್ಯ ಮಠವು ಭಾವಸಾರ ಕ್ಷತ್ರಿಯ ಜನಾಂಗಕ್ಕೆ ಸೇರಲ್ಪಟ್ಟಿದ್ದು ಎಂಬ ಐತಿಹ್ಯಗಳಿವೆ. ಆದರೆ ಭಾರತ ದೇಶದಾದ್ಯಂತ ಇರುವಂತಹ ಭಾವಸಾರ ಕ್ಷತ್ರಿಯ ಜನಾಂಗದ ಮುಖಂಡರೆಲ್ಲರೂ ಸಂಘಟಿತರಾಗಿ ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರ ವಿಶ್ವಾಸ ಹಾಗೂ ಸಹಕಾರವನ್ನು ಕೋರಿ ಬಯಸುವ ಜೊತೆಗೆ ಪರಸ್ಪರ ಸಮಾಲೋಚನೆ ಕೈಗೊಂಡು ತುಳಜಾಪುರದಲ್ಲಿರುವಂತಹ ಸ್ಥಳೀಯ ಆಡಳಿತ ಮಂಡಳಿ ಹಾಗೂ ನ್ಯಾಯಾಧೀಶರನ್ನು ಸಂಪರ್ಕ ಮಾಡಿ ಭಾವಸಾರ ಕ್ಷತ್ರಿಯ ಜನಾಂಗದ ಅಭ್ಯುದಯಕ್ಕಾಗಿ ನ್ಯಾಯಾಧೀಶರು ನೀಡುವಂತಹ ಮಾರ್ಗದರ್ಶನ ಹಾಗೂ ಪ್ರೋತ್ಸಾಹದಿಂದ ಅರಣ್ಯ ಮಠವನ್ನು ಭಾವಸಾರ ಕ್ಷತ್ರಿಯ ಜನಾಂಗಕ್ಕೆ ನ್ಯಾಯಾಲಯದ ಆದೇಶದಂತೆ ಪಡೆಯುವ ಮೂಲಕ ಮುಂದುವರೆದು ಭಾವಸಾರ ಕ್ಷತ್ರಿಯ ಜನಾಂಗದ ಅಭಿವೃದ್ಧಿ ಹಾಗೂ ಅಭ್ಯುದಯದ ಸದುದ್ದೇಶದಿಂದ ಅರಣ್ಯ ಮಠವನ್ನು ಮೂಲಭೂತ ಸೌಕರ್ಯಗಳಿಂದ ಅಭಿವೃದ್ಧಿಪಡಿಸುವ ಜೊತೆಗೆ ಯಾತ್ರಿಕ ಭಕ್ತ ಬಾಂಧವರಾಗಿ ಬಂದು ಭಾಗವಹಿಸುವಂತಹ ಭಾವಸಾರ ಕ್ಷತ್ರಿಯ ಜನಾಂಗದ ಭಕ್ತ ಬಾಂಧವರಿಗೆ ವಸತಿ ಹಾಗೂ ಅನುಕೂಲತೆಯನ್ನು ಕಲ್ಪಿಸಿಕೊಡುವಂತಹ ಒಂದು ಮುಖ್ಯ ತಾಣವಾಗಿ ಪರಿವರ್ತನೆಯಾಗಲಿ ಎಂಬುದು ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರೆಲ್ಲರ ಸದಾಶಯವಾಗಿದೆ. ಪ್ರಸ್ತುತ ದಿನಮಾನಗಳಲ್ಲಿ ಅರಣ್ಯ ಮಠವು ಈವರೆಗೆ ಮುನ್ನಡೆಸಿಕೊಂಡು ಬಂದಿರುವಂತಹ ವ್ಯವಸ್ಥಾಪಕರ ವಶದಲ್ಲಿದ್ದು, ಇಲ್ಲಿ ಪ್ರತಿನಿತ್ಯ ಪೂಜೆ ಹಾಗೂ ಗುರುಪೌರ್ಣಿಮೆಯಂದು ಕೂಡ ವಿಶೇಷ ಪೂಜೆಯನ್ನು ಭಾವಸಾರ ಕ್ಷತ್ರಿಯ ಜನಾಂಗದ ಭಕ್ತ ಬಾಂಧವರಿಂದ ನೆರವೇರಿಸಲಾಗುತ್ತಿದೆ. ಇಲ್ಲಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ್ದೇ ಆದಲ್ಲಿ ಯಾತ್ರಿಕ ಭಕ್ತ ಬಾಂಧವರಿಗೆ ವಸತಿಗೆಂದು ಬಂದು ಹೋಗಲು ಅನುಕೂಲವಾಗಲಿದೆ. ತುಳಜಾಪುರ ಹಾಗೂ ಪಂಡರಾಪುರ ಸೇರಿದಂತೆ ಮಹಾರಾಷ್ಟ್ರ ರಾಜ್ಯಕ್ಕೆ ಯಾತ್ರಿಕರಾಗಿ ಬರುವಂತಹ ಭಾವಸಾರ ಕ್ಷತ್ರಿಯ ಜನಾಂಗದ ಭಕ್ತ ಬಾಂಧವರು ಇಲ್ಲಿ 2-3 ದಿನಗಳ ಕಾಲ ವಸತಿಯನ್ನು ಮಾಡಿಕೊಂಡು ಪುನಃ ತಮ್ಮ ಯಾತ್ರೆಯನ್ನು ಮುಂದುವರಿಸುವಂತಹ ನಿದರ್ಶನ ಇಂದಿಗೂ ಕೂಡ ಮುಂದುವರೆದಿದೆ. ನ್ಯಾಯಾಲಯದ ನ್ಯಾಯಾಧೀಶರು ಹಾಗೂ ಸ್ಥಳೀಯ ಆಡಳಿತ ಮಂಡಳಿಯವರು ದಯಪಾಲಿಸುವ ಸದವಕಾಶವನ್ನು ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರೆಲ್ಲರೂ ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ನ್ಯಾಯಾಲಯ ನೀಡುವಂತಹ ಆದೇಶವನ್ನು ಗೌರವಪೂರ್ವಕವಾಗಿ ಸ್ವೀಕರಿಸುವ ಮೂಲಕ ನಮ್ಮ ಅರಣ್ಯ ಮಠವನ್ನು ಪುನರ್ ಸ್ಥಾಪನೆ ಮಾಡುವ ಮೂಲಕ ಭಾವಸಾರ ಕ್ಷತ್ರಿಯ ಜನಾಂಗದ ಅಭಿವೃದ್ಧಿಗಾಗಿ ಅರಣ್ಯ ಮಠವೊಂದನ್ನು ಮುಂದುವರಿಸಿಕೊಂಡು ಸಾಗುವ ಸದಭಿಲಾಷೆಯ ಜೊತೆಗೆ ಪೂಜ್ಯ ಗುರುಗಳ ಪೀಠಾರೋಹಣ ಮಾಡಿಸುವ ಮೂಲಕ ಭಾವಸಾರ ಕ್ಷತ್ರಿಯ ಜನಾಂಗದ ಅಭ್ಯುದಯಕ್ಕೆ ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರೆಲ್ಲರೂ ಕೈಜೋಡಿಸಿ ಪ್ರೋತ್ಸಾಹಿಸಿ ಸಹಕಾರ ನೀಡಬೇಕಾಗಿ ಈ ಮೂಲಕ ಕೋರಲಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯರೆಲ್ಲರೂ ದಯಪಾಲಿಸಿರುವಂತಹ ಚಿತ್ರಪಟಗಳು ಮತ್ತು ದೃಶ್ಯಾವಳಿಗಳು ಹಾಗೂ ಮಾಹಿತಿಯನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮ್ಮೆಲ್ಲರಿಗೂ ಮೆಚ್ಚುಗೆಯಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ ಹಾಗೂ ತಾಯಿ ಅಂಬಾಭವಾನಿ ಹಾಗೂ ಹಿಂಗ್ಲಾಜ್ ಮಾತೆಯ ಅನುಗ್ರಹದಿಂದ ಅರಣ್ಯ ಮಠವು ಭಾವಸಾರ ಕ್ಷತ್ರಿಯ ಜನಾಂಗಕ್ಕೆ ಲಭಿಸಲೆಂಬುದಾಗಿ ಭಕ್ತಿಯಿಂದ ನಾವು ನೀವೆಲ್ಲರೂ ಪ್ರಾರ್ಥಿಸೋಣ. ನಮಸ್ಕಾರಗಳು.